ನಮಸ್ತೆ ಪ್ರೀತಿ ವೀಕ್ಷಕರೇ, ಆರ್ಥಿಕ ಸ್ವಾತಂತ್ರ್ಯದತ್ತ 5 ಹೆಜ್ಜೆಗಳು ಯಾವ್ದ್ಯಾವ್ದು ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ, ನಾನು ನಿಮ್ಮ ಪ್ರೀತಿಯ LifecoachSheela Bhat. ನಾನು ಪ್ರತಿ ಬುಧವಾರ ಆರ್ಥಿಕ ಸ್ವಾತಂತ್ರ್ಯ ಅಥವಾ ಆರ್ಥಿಕ ಸಬಲೀಕರಣಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳು, ಉಪಾಯಗಳು, ಯೋಜನೆಗಳು ಇವುಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಇದು ನಿಮಗೆ ತುಂಬ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಈ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ Subscribe ಮಾಡ್ಕೊಳ್ಳಿ. ಫ್ರೆಂಡ್ಸ್, 5 ಹೆಜ್ಜೆಗಳಲ್ಲಿ ಮುಖ್ಯವಾಗಿದ್ದ ಹೆಜ್ಜೆ ಯಾವುದು ಗೊತ್ತಾ? ಬಜೆಟ್ ಮೇಲೆ ಒಂದು ಕಂಟ್ರೋಲ್ ಇರೋದು. ಹೇಗೆ ನೀವು ಏನು ಖರ್ಚು ಮಾಡ್ತೀರಾ ಆ ಖರ್ಚಿನ ಮೇಲೆ ಒಂದು ಹಿಡಿತವನ್ನ ಸಾಧಿಸೋದು ಬಹಳ ಮುಖ್ಯ. ಇದನ್ನು ಸಾಧಿಸೋದು ಹೇಗೆ? ಉದಾಹರಣೆಗೆ ಒಂದು ಆ್ಯಪ್ ಯೂಸ್ ಮಾಡ್ತೀರಾ, ಲೈಕ್ ಗೂಗಲ್ ಪೇ, ಫೋನ್ ಪೇ, ಯಾವುದು ಒಂದೇ ಆ್ಯಪಲ್ಲಿ ನೀವು ನಿಮ್ಮ ಪೇಮೆಂಟ್ಗಳನ್ನು ಮಾಡ್ತಾ ಬನ್ನಿ. ಆ ಟ್ರ್ಯಾಕ್ಗಳನ್ನ ಇಟ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಆ್ಯಪ್ ಆದರೂ ಇರ್ಬೋದು, ಯಾವುದಾದ್ರೂ ಇರ್ಬೋದು. ಸೊ ಇದರಿಂದ ನಿಮ್ಮ ಮಂತ್ ಎಂಡಲ್ಲಿ ಫುಲ್ಲು ನೀವು ಎಲ್ಲೆಲ್ಲಿ ಖರ್ಚು ಮಾಡಿದ್ದೀರಾ ಎಲ್ಲ ಒಂದೇ ಕಡೆ ಅಕೌಂಟ್ ಸಿಗುತ್ತೆ, ಅದನ್ನು ಬರಿತಾ ಬನ್ನಿ. ಹೀಗೆ ಬರಿತಾ ಇದ್ದಾಗ ನಿಮಗೆ ಎಲ್ಲಿ ಅನವಶ್ಯಕ ಖರ್ಚಾಗಿದೆ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಹೇಗೆ ಹೇಗೆ ಮಾಡಿದ್ದೀರಾ, ಯಾವುದೋ ಒಂದು ಅವಶ್ಯಕತೆ ಇಲ್ಲ ಅಂತ ನಿಮ್ಗೆ ಅನಿಸುತ್ತೆ, ಆವಾಗ ಅದನ್ನು ನೆಕ್ಸ್ಟ್ ಮಂತಲ್ಲಿ ನೀವು ಆ ಬಜೆಟಲ್ಲಿ ಆ ಒಂದು ಎಕ್ಸ್ಪೆಂಡಿಚರ್ನ ಕಡಿಮೆ ಮಾಡ್ಬೋದು, ಆ ಖರ್ಚನ್ನು ನೀವು ಕಟ್ ಮಾಡ್ಬೋದು. ಆವಾಗ ಮುಂದಿನ ತಿಂಗಳಕ್ಕೆ ಅದೇ ಉಳಿತಾಯ ಆಗುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಖರ್ಚುಗಳ ಮೇಲೆ ಹಿಡಿತ ಸಾಧಿಸಿದಾಗ ನಿಮ್ಮ ಆರ್ಥಿಕ ಯೋಜನೆ ಮೇಲೆ ಹಿಡಿತ ಸಹಜವಾಗಿ ಬರುತ್ತೆ. ಇದು ಒಂದನೇ ಹೆಜ್ಜೆ. ಎರಡನೇದು, ಯಾವಾಗಲೂ ತಾತ್ಕಾಲಿಕವಾಗಿ ಒಂದು ಏನೋ ಒಂದು ಆರ್ಥಿಕವಾಗಿ ಏನೋ ಒಂದು ಪ್ರಾಬ್ಲಮ್ ಆಗೋಯ್ತು ಅಂಥ ಸಂದರ್ಭದಲ್ಲಿ ಇರಲಿ ಅಂತ ಒಂದು ತುರ್ತು ಒಂದು ಹಣಕಾಸಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ಬೇಕು. ಉದಾಹರಣೆಗೆ ಯಾವುದು ನಂದಲ್ಲ ಅಂತ ಒಂದು ಎಮರ್ಜೆನ್ಸಿ ಫಂಡ್ನ ಇಟ್ಕೊಂಡಿರ್ಬೇಕು. ಈ ಎಮರ್ಜೆನ್ಸಿ ಫಂಡ್ ಹೇಗಿರಬೇಕು, ಏನಾಗಬೇಕು, ಅದು ಯಾವ ಥರ ಮಾಡೋದು ಅಂತೆಲ್ಲ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಉದಾಹರಣೆಗೆ ನೀವು ಒಂದು ಹೆಲ್ತ್ ಕೇರ್ ಮಾಡಬೇಕು. ಇವಾಗ ನಿಮ್ಗೆ ತಕ್ಷಣಕ್ಕೆ ಇದಾಗಲ್ಲ, ಒಂದು ಹೆಲ್ತ್ ಇನ್ಶೂರೆನ್ಸ್ ತೆಗೆದುಕೊಂಡು ಇಟ್ಕೊಳ್ಳೋದು, ಅಥವಾ ನಿಮ್ದು ಯಾವುದೋ ಒಂದು ಇಷ್ಟು ದುಡ್ಡು ಬರ್ತಾ ಇದೆ, 1 ಲಕ್ಷ ದುಡ್ಡು ಬರ್ತಾ ಇದೆ ಅಂದರೆ ನಿಮ್ದಲ್ಲ ಅಂತ ಪ್ರತಿ ತಿಂಗಳ ಒಂದು 10-10 ಸಾವಿರ ರೂಪಾಯಿಯನ್ನ ಎಮರ್ಜೆನ್ಸಿ ಫಂಡ್ ಅಂದರೆ ತುರ್ತು ಹಣಕಾಸು ನಿಧಿ, ಏನೋ ಒಂದು ದೊಡ್ಡದು ಒಂದು ಬಂದ್ಬಿಡ್ತಪ್ಪ, ಆ ಹೊತ್ತಿಗೆ ನೀವು ಅಲ್ಲೂ ಸಾಲ ಮಾಡಬಾರ್ದು, ಆ ಥರ ಇರುವಂತಹ ಒಂದು ಯೋಜನೆಯನ್ನು ನೀವು ಮಾಡ್ಕೋಬೇಕಾಗುತ್ತೆ. ಹೈ ಇಂಟ್ರೆಸ್ಟು ಸಾಲ ಇರುತ್ತೆ, ತುಂಬ ಹೆಚ್ಚು ಬಡ್ಡಿ ಇರುವಂತಹ ಸಾಲ. ಉದಾಹರಣೆಗೆ ವೆಹಿಕಲ್ ಲೋನು, ಆಮೇಲೆ ಯಾವುದಾದ್ರೂ ಇತ್ತೀಚೆಗೆ ಗೋಲ್ಡ್ ಲೋನ್, ನೀವು ಪ್ರೈವೇಟಲ್ಲಿ ಇಟ್ಟುವಂಥ ಗೋಲ್ಡ್ ಲೋನು. ಸರ್ಕಾರಿ ಬ್ಯಾಂಕ್ಗಳಲ್ಲಿ ನೀವು ಗೋಲ್ಡ್ ಇಟ್ಟರೆ ಅಷ್ಟು ಬಡ್ಡಿ ಬರೋದಿಲ್ಲ. ಖಾಸಗಿ ಸಂಸ್ಥೆಗಳಲ್ಲಿ ನಿಮ್ಮ ಚಿನ್ನವನ್ನು ಒತ್ತೆ ಇಟ್ಟರೆ ಅದಕ್ಕೆ ತುಂಬ ಬಡ್ಡಿ ಕಟ್ಟಬೇಕಾಗುತ್ತೆ. ಸೊ ಈ ಥರ ಬಡ್ಡಿ ಜಾಸ್ತಿ ಇರುವಂತಹ ಸಾಲಗಳನ್ನು ಬೇಗ ಬೇಗ ಮುಗಿಸ್ಕೊಬಿಡಿ. ಆದಷ್ಟು ಅಧಿಕೃತ ನ್ಯಾಷನಲೈಸ್ಡ್ ಬ್ಯಾಂಕಿಂದ ಸಾಲವನ್ನು ತೆಗೆದುಕೊಳ್ಳಿ. ಅಲ್ಲಿಂದ ನೀವು ತೆಗೆದುಕೊಂಡ್ರೆ ಸ್ವಲ್ಪ ಕಡಿಮೆ ಬಡ್ಡಿ ಬರುತ್ತೆ. ಬಟ್ ಸ್ಟಿಲ್ ಈ ವಾಹನ ಸಾಲ ಮತ್ತು ಈ ಗೋಲ್ಡ್ ಲೋನು ಎರಡಕ್ಕೂ ನೀವು ಪ್ರೈವೇಟಲ್ಲಿ ಹೋಗೋದಕ್ಕಿಂತ, ಇದರಲ್ಲಿ ಖಾಸಗಿಯಲ್ಲಿ ಹೋಗೋದಕ್ಕಿಂತ ಸರ್ಕಾರಿ ಸಂಸ್ಥೆಗಳಿಗೆ ಹೋಗಿ ಅಲ್ಲಿ ನೀವು ತೆಗೆದುಕೊಳ್ಳೋದು ಒಂದು. ಇನ್ನೊಂದು, ಇಲ್ಲೆಲ್ಲ ಇರುವಂತಹ ಈ ಥರ ಹೈ ಕ್ರೆಡಿಟ್ ಕಾರ್ಡು ಇದರದ್ದೆಲ್ಲ ಬಿಲ್ ಏನಿರುತ್ತೆ ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡ್ರೆ ನಿಮ್ಮ ಬಜೆಟಲ್ಲಿ ನಿಮ್ಮ ಉಳಿತಾಯದ ಮಟ್ಟ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್, ಹೂಡಿಕೆಯನ್ನು ನಿಧಾನಕ್ಕೆ ಶುರು ಮಾಡಬೇಡಿ. ಯಾವಾಗಲೂ ಬೇಗ ಬೇಗ ನಿಮ್ಮ ಹೂಡಿಕೆಯನ್ನು ಶುರು ಮಾಡಬೇಕು. ನಿಮಗೆ ಕೆಲಸ ಸಿಗ್ತಾ ಇದ್ದ ಹಾಗೆಯೇ ನಿಮ್ಮ ಹೂಡಿಕೆ ಶುರು ಮಾಡಬೇಕು. ಪೋಸ್ಟ್ ಆಫೀಸಲ್ಲಿ, ಆಮೇಲೆ PPF ಅಲ್ಲಿ, ಎಲ್ಲೆಲ್ಲಿ ಸಾಧ್ಯ ಗೋಲ್ಡಲ್ಲಿ. ನಿಮಗೆಲ್ಲ ಇನ್ನೊಂದು ವಿಡಿಯೋ ಮಾಡ್ತೀನಿ ಯಾವ್ದ್ಯಾವ್ದ್ರಲ್ಲಿ ಹೂಡಿಕೆ ಇದೆ ಅಂತ. ಅದೆಲ್ಲ ಹೂಡಿಕೆಗಳನ್ನು ನೀವು ಮಾಡೋದಕ್ಕೆ ಶುರು ಮಾಡಬೇಕು. ಈಗ ಹೊಸದಾಗಿ ಬಂದಿದೆ ಸಿಪ್ಪು, ಅದನ್ನು ನೋಡ್ಕೊಂಡು ಮಾಡಿ. ಬಟ್ ಸ್ಟಿಲ್ ನೀವು ಆ ಥರದ ಒಂದು ಹೂಡಿಕೆಯನ್ನು ಮಾಡ್ತಾ ಹೋಗಬೇಕು ಆದಷ್ಟು ಬೇಗನೆ. ಎಂಜಾಯ್ ಎಲ್ಲ ಮಾಡಿ ಆದಮೇಲೆ ನಾನು ಒಂದು ಹೂಡಿಕೆಯನ್ನು ಶುರು ಮಾಡ್ತೀನಿ ಅನ್ನೋದು ಸರಿಯಲ್ಲ. ಮೊದಲನೇದಾಗಿ ಆ ಏನು ಇನ್ವೆಸ್ಟ್ಮೆಂಟ್ ಇದೆ ಆ ಹೂಡಿಕೆಯನ್ನು ಮಾಡಿ ಮುಗಿದ ದುಡ್ಡಲ್ಲಿ ನೀವು ಖರ್ಚನ್ನು ಮಾಡೋದು, ಬಜೆಟನ್ನು ಮಾಡೋದು ಬಹಳ ಮುಖ್ಯ. ಅದನ್ನು ಆದಷ್ಟು ಬೇಗನೆ ಆರಂಭಿಸಿ. ಆಮೇಲೆ ನಾನು ಹಿಂದೊಂದು ವಿಡಿಯೋ ಮಾಡಿದ್ದೀನಿ, ಬಹು ಆದಾಯ ಮೂಲವನ್ನು ಕಂಡ್ಕೊಳ್ಳಿ ಅಂತ. ಆ ಒಂದು ದಿಸೆಯಲ್ಲಿ ನೀವು ಹೆಜ್ಜೆ ಹಾಕಬೇಕು. ಇದು ಬಹಳ ಮುಖ್ಯ. ಯಾವುದೋ ಒಂದು ತಾತ್ಕಾಲಿಕವಾಗಿ ಒಬ್ಬರದ್ದೇ ಆದಾಯವನ್ನು ಯಾವಾಗಲೂ ನಂಬ್ಕೋಬಾರ್ದು. ಒಂದು ಆದಾಯದ ಮೂಲ ಇದ್ದರೆ ಯಾವಾಗಲೂ ಟೆನ್ಷನ್ ಜಾಸ್ತಿ. ಆದ್ರಿಂದ ಬಹಳ ಆದಾಯ ಮೂಲ, ಒಂದಕ್ಕಿಂತ ಹೆಚ್ಚು ಆದಾಯ ಮೂಲವನ್ನು ಹೊಂದಿರುವುದು ಯಾವಾಗಲೂ ಆರೋಗ್ಯದ ವಿಷಯದಿಂದ, ಆರ್ಥಿಕ ಆರೋಗ್ಯದ ವಿಷಯದಿಂದ ಬಹಳ ಮುಖ್ಯ. ಆರ್ಥಿಕ ಆರೋಗ್ಯ ಚೆನ್ನಾಗಿದ್ರೆ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ. ಆರ್ಥಿಕ ಸ್ವಾವಲಂಬನೆ ಇದ್ದಾಗ, ಸ್ವಾತಂತ್ರ್ಯ ಇದ್ದಾಗ ಬದುಕು ಚೆನ್ನಾಗಿರುತ್ತೆ. ಈ 5 ಹೆಜ್ಜೆಗಳನ್ನು ನೀವು ಇಟ್ಟು ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ Subscribe ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ವ್ಯಕ್ತಿತ್ವ ಪ್ರಣತಿಯಲ್ಲಿ.